ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ರು
ಕೊಡ್ರ ಒಂದೊಂದ್ ಕಿಸ್ ಇಬ್ರು.
ಈ ಸೀಸನ್ನಿನ ಹಳೆ ಕಂಟೆಸ್ಟೆಂಟ್ಸ್.
ಈ ಮನೆಯಲ್ಲಿ ಸಿಹಿ ಕಹಿ ಅನುಭವಗಳು, ಕೂಡಿಟ್ಟುಕೊಂಡ ನೆನಪುಗಳು ಬಹಳಷ್ಟಿವೆ.
ಒಂದು ಕೆಟ್ಟ ಘಟನೆ, ಒಂದು ಉಪ್ಪಿನಕಾಯಿ ಎತ್ಕೊಂಡೆ ಅನ್ನೋ ಕಾರಣಕ್ಕೋಸ್ಕರ ನನ್ನ ನಾಮಿನೇಟ್ ಮಾಡಿದ್ರು.
ತುಂಬಾ ಸಲ ಮಂಜು ಅವ್ರು ನನ್ಗೆ ಹರ್ಟ್ ಮಾಡಿದ್ದಾರೆ.
ಯಾಕೆ ನನ್ ಜೊತೆನೆ ಜಗಳಾಡುತ್ತೆ ಅಂತ ಅನಿಸ್ಬಿಡೋದು.
ರಾಜರ ಟಾಸ್ಕ್ ಅಲ್ಲಿ ಎಳೆದು ಇದು ಮಾಡಿದ್ದು ಇವತ್ತಿಗೂ ಅದ್ರ ಬಗ್ಗೆ ನೋವಿದೆ.
4 ವಾರ 5 ವಾರ ಮಂಜು ಹೇಗಿದ್ದ, ಇವಾಗ ಯಾಕೋ ಕಾಣಿಸ್ತಿಲ್ಲ, ಅದಕ್ಕೆಲ್ಲ ಈಗ ಉತ್ತರ ಸಿಕ್ಕಿದೆ ಅಂತ ಅನ್ಕೋತೀನಿ.
ಇಂದು ರಾತ್ರಿ 9:30ಕ್ಕೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ರು
ಕೊಡ್ರ ಒಂದೊಂದ್ ಕಿಸ್ ಇಬ್ರು.
ಈ ಸೀಸನ್ನಿನ ಹಳೆ ಕಂಟೆಸ್ಟೆಂಟ್ಸ್.
ಈ ಮನೆಯಲ್ಲಿ ಸಿಹಿ ಕಹಿ ಅನುಭವಗಳು, ಕೂಡಿಟ್ಟುಕೊಂಡ ನೆನಪುಗಳು ಬಹಳಷ್ಟಿವೆ.
ಒಂದು ಕೆಟ್ಟ ಘಟನೆ, ಒಂದು ಉಪ್ಪಿನಕಾಯಿ ಎತ್ಕೊಂಡೆ ಅನ್ನೋ ಕಾರಣಕ್ಕೋಸ್ಕರ ನನ್ನ ನಾಮಿನೇಟ್ ಮಾಡಿದ್ರು.
ತುಂಬಾ ಸಲ ಮಂಜು ಅವ್ರು ನನ್ಗೆ ಹರ್ಟ್ ಮಾಡಿದ್ದಾರೆ.
ಯಾಕೆ ನನ್ ಜೊತೆನೆ ಜಗಳಾಡುತ್ತೆ ಅಂತ ಅನಿಸ್ಬಿಡೋದು.
ರಾಜರ ಟಾಸ್ಕ್ ಅಲ್ಲಿ ಎಳೆದು ಇದು ಮಾಡಿದ್ದು ಇವತ್ತಿಗೂ ಅದ್ರ ಬಗ್ಗೆ ನೋವಿದೆ.
4 ವಾರ 5 ವಾರ ಮಂಜು ಹೇಗಿದ್ದ, ಇವಾಗ ಯಾಕೋ ಕಾಣಿಸ್ತಿಲ್ಲ, ಅದಕ್ಕೆಲ್ಲ ಈಗ ಉತ್ತರ ಸಿಕ್ಕಿದೆ ಅಂತ ಅನ್ಕೋತೀನಿ.
ಇಂದು ರಾತ್ರಿ 9:30ಕ್ಕೆ.